ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ದ್ವಾರನಕುಂಟೆ ಪಿ ಚಿತ್ತಣ್ಣ. ಗಜಲ್ ಕವಿ ನಂರುಶಿಯವರು ಬರೆದಿರುವಂತಹ ಒಂದು ಪ್ರಸಿದ್ಧ ಗಜಲನ್ನು ಓದುತ್ತಿದ್ದೇನೆ ನಿಮಗಾಗಿ. ನನ್ನೊಳಗೆ ಸುಳಿದಿರುವ ಅಂತರಾತ್ಮ ಕೇಳಿದೆ, ನಾ ಅವಳೋ ಅವನೋ? ಮುಖ ಮೈ ಹೊರಗೆ ಬದಲಾದರೂ ತಿಳಿಯದೆ ನಾ ಅವಳೋ ಅವನೋ? ಎಷ್ಟು ಜನರಿಗೆ ಹೆಂಡತಿಯಾಗಿರುವೆನೋ ಅವರ ಕಾಮದ ತೃಷೆ ತಣಿಸಲು ಅಂಜಿಕೆಯಲ್ಲಿ ಬದುಕುತ್ತಿರುವೆ ಏನೆಂದು ಅರಿಯದೆ ನಾ ಅವಳೋ ಅವನೋ? ಆಸೆಯಲ್ಲಿ ಮೂಗುತಿ ಓಲೆ ಕರಿಮಣಿ ಹಾಕಿಕೊಂಡಿರುವೆ ನನಗೆ ನಾನೆಯೇ? ಸೀರೆಯುಟ್ಟು ಬಳುಕುತ ಕನ್ನಡಿಯಲ್ಲಿ ನೋಡಿದೆ ನಾ ಅವಳೋ ಅವನೋ? ಪುರುಷ ಧ್ವನಿಯಲ್ಲಿ ಗರ್ಜಿಸುವ ಎಷ್ಟು ಜನರ ಎದುರಿಸಿದರೇನು ಲಾಭ? ಗಡ್ಡ ಮೀಸೆ ತೋರಿದರೂ ಅರ್ಥವಾಗದೆ ಉಳಿದಿದೆ ನಾ ಅವಳೋ ಅವನೋ? ನಮ್ಮವರನ್ನೇಕೆ ಕೀಳಾಗಿ ನೋಡುವಿರಿ ಮೃಗದ ಮನಸ್ಸಿನವರೇ? ನೋಡಿದಾಗ ನಂರುಶಿ ನೀ ಹೇಳಲೇಬೇಕಿದೆ ನಾ ಅವಳೋ ಅವನೋ. ತುಂಬ ಅದ್ಭುತವಾದಂತಹ ಗಜಲ್ ಇದು. ಈ ಗಜಲ್ ನಿಮಗಾಗಿ. ವಂದನೆಗಳು.